Welcome back to Sudha Acharya Vlogs. ಇವತ್ತು ನಾನು ನಿಮ್ಗೆ ನಮ್ಮ ಲಾಸ್ಟ್ ಸಂಡೆ ಹೇಗಿತ್ತು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಆಕ್ಚುಲಿ ನಾ ಫುಲ್ಲು ಡೇ ಟು ಈವ್ನಿಂಗ್ ತನಕ ಏನಾಯ್ತು ಅದನ್ನು ಶೇರ್ ಮಾಡ್ತಾ ಇಲ್ಲ. ಜಸ್ಟ್ ನಾವು ಸಂಡೆ ಹೊರಗಡೆ ಹೋಗಿದ್ವಲ್ಲ, ಅದನ್ನಷ್ಟೇ ಶೂಟ್ ಮಾಡ್ಕೊಂಡಿದ್ದೀನಿ. ಎಸ್, ಇವತ್ತು ನಾವು ಆ, ಕಾಪು ಬೀಚ್ಗೆ ಹೋಗ್ತಾ ಇದೀವಿ. ನಿಮ್ಗೆ ಗೊತ್ತೇ ಇರುತ್ತೆ ನನ್ನ ವ್ಲಾಗ್ ನೋಡ್ತಾ ಇರೋರಿಗೆ, ನಾನು ಸಂಡೇಸ್ ಅಂದ್ರೆ ಒಂದ ಟೆಂಪಲ್ ಇಲ್ಲಾಂದ್ರೆ ಬೀಚಸ್ ಈ ತರ ಹೋಗ್ತಾನೆ ಇರ್ತೀವಿ. ಅದೇ ತರ ಇವತ್ತು ನಾವು ಕಾಪು ಬೀಚ್ಗೆ ಹೋಗ್ತಾ ಇದೀವಿ. ಸೊ ಆಯುಷ್ ಖುಷಿ ನೋಡ್ಬೋದು, ಎಷ್ಟು ಖುಷಿ ಇದೆ ಅವನಿಗೆ ಅಂತ ಹೇಳಿ ಹೋಗೋದಕ್ಕೆ. ಸಖತ್ ಹ್ಯಾಪಿ ಆಗಿದ್ದಾನೆ. ನಾವ್ ಯಾವ್ದೇ ರೀತಿ ಅನ್ಕೊಂಡಿಲ್ಲ ಹೋಗ್ಬೇಕು ಅಂತ, ಸುಮ್ನೆ ಒಟ್ಟು ಶಾಪಿಗೆ ಅಂತ ಹೋದೆ ನಾನು. ಬಟ್ ಇವ್ರು ಹೇಳಿದ್ರು ಹೋಗೋಣ ಬೀಚಿಗೆ ಅಂತ ಹೇಳಿ, ಹಾಗಾಗಿ ಬೀಚ್ಗೆ ಹೊರಟ್ವಿ. ನೋಡಿ, ಗಂಡ್ ಮಕ್ಳಂದ್ರೆ ಹೀಗೇನೆಲ್ಲ ಎಷ್ಟು ಪೋಖ್ರಿ ಮಾಡ್ತಾನೆ ನೋಡಿ, ಅಲ್ಲಿ ಜಂಪ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಈ ಕಾಪು ಬೀಚ್ ಎಂಟ್ರಿ, ಅದು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಶೇಂಗಾ ಸಿಗುತ್ತೆ.
ಅದು ತಿನ್ನೋಕೆ ತುಂಬಾ ಟೇಸ್ಟಿ ಆಗಿರುತ್ತೆ.
ಇದು ಶೇಂಗಾ ತುಂಬಾ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ ನಾವು ಎವ್ರಿ ಟೈಮ್ ಅದನ್ನ ತಗೊಂಡೇ ತಗೊಂತೀವಿ.
ಇದನ್ನ ಹೇಗೆ ಮರಳಲ್ಲಿ ಹುರಿಯುವಂತದ್ದು ಅವರು ಅಂದ್ರೆ ಕೂಡ ತಗೊಂಡ್ವಿ.
ಸೊ ಇವತ್ತು.
ಅದಾದ್ಮೇಲೆ ಇಲ್ಲಿ ಒಂದು ಜ್ಯೂಸ್ ಶಾಪ್ ಇದೆ. ಇದು ಬಂದು ನಾರ್ಮಲ್ ಇದು ಜ್ಯೂಸ್ ಶಾಪ್ ಅಲ್ಲ. ಸೊ ಇದ್ರಲ್ಲಿ ವೆರೈಟಿ ಆಫ್ ಜ್ಯೂಸ್ ಸಿಗತ್ತೆ, ಅಂದ್ರೆ ಹೆಲ್ದಿ ಜ್ಯೂಸಸ್ ಸಿಗತ್ತೆ. ಅದ್ರಲ್ಲಿ ನನ್ನ ಹಸ್ಬೆಂಡ್ ಜಾಸ್ತಿ ಪ್ರಿಫರ್ ಮಾಡುವಂತದ್ದು, ಯಾವಾಗ್ಲೂ ಅವ್ರು ಬಂದು ಇಲ್ಲಿ ಕುಡ್ದೇ ಕುಡಿತಾರೆ ಅಂದ್ರೆ ಅದು ಬಂದು ಅಮೃತ ಬಳ್ಳಿ. ಸೊ ನೋಡಿ, ಇವತ್ತು ಕೂಡ ಕೇಳ್ತಾ ಇದಾರೆ. ನೋಡಿ, ಇಲ್ಲಿ ತೋರಿಸ್ತಾ ಇದೀನಲ್ಲ ಮೆನು, ಇದ್ರಲ್ಲಿ ಇಷ್ಟು ಸಿಗತ್ತೆ, ಅವೈಲೇಬಲ್ ಇದೆ. ಅದ್ರಲ್ಲಿ ಇವ್ರು ಯಾವತ್ತು ಅಮೃತ ಬಳ್ಳಿ ತಗೊಳ್ತಾರೆ. ನೋಡಿ, ಆ, ಅಮೃತ ಬಳ್ಳಿ ಜ್ಯೂಸ್ ತಗೊಂಡ್ರು. ಕಹಿ ಆಗಿರುತ್ತೆ, ಬಟ್ ಇದ್ರ ಗುಣ ನಿಮ್ಗೆ ಗೊತ್ತಾಗಿದೆ, ತುಂಬಾ ಒಳ್ಳೇದು ಅಮೃತ ಬಳ್ಳಿ. ಹ್ಮ್ ನೋಡಿ ಆಯುಷ್ ಹೇಗೆ ರಿಯಾಕ್ಷನ್ ಕೊಡ್ತಾ ಇದ್ದಾನೆ ಅಂತ ಹೇಳಿ. ನಮ್ಮನೇಲಿ ಅಮೃತ ಬಳ್ಳಿ ಇಲ್ಲ. ಸೊ ಹಾಗಾಗಿ ನಾವು ಹೊರಗಡೆ ಬಂದಾಗ ಆದ್ರೂ ಅಟ್ಲೀಸ್ಟ್ ಈ ರೀತಿ ಎಲ್ಲಾರು ಹೊಟ್ಟೆೊಳಗೆ ಹೋಗುತ್ತೆ ಅಂತ ಹೇಳಿ, ಸೊ ಆರೋಗ್ಯಕರ ಅಲ್ವಾ, ಹಾಗಾಗಿ ಅದನ್ನ ಹ್ಮ್, ತಗೊಳ್ತೀವಿ. ಸೊ ಅದಾದ್ಮೇಲೆ ಬೀಚಿಗೆ ಬಂದ್ವಿ. ಆಸ್ ಯೂಶುವಲ್ ಸಂಡೆ ಬೀಚ್ ಅಲ್ಲಿ ಮಳೆ ಬರ್ಲಿ ಮಳೆ ಬರ್ದೇ ಇರ್ಲಿ, ಜನ ಯಾವಾಗ್ಲೂ ಇದ್ದೇ ಇರ್ತಾರೆ, ತುಂಬಾ ಜನ. ನೋಡಿ, ಇವಾಗ್ಲೂ ಜನ ತುಂಬಾ ಇದ್ದಾರೆ. ಸೊ ಅದಾದ್ಮೇಲೆ ವೆದರ್ ಅಂತೂ ತುಂಬಾನೇ ಸಖತ್ತಾಗಿತ್ತು. ಸೊ ಸ್ವಲ್ಪ ಮಳೆ ಬರ್ತಾ ಇತ್ತಲ್ಲ, ತುಂಬಾನೇ ಚೆನ್ನಾಗಿತ್ತು ವೆದರು. ಆ ಕಾಪು ಬೀಚ್ ನೋಡೋದೇ ಒಂದು ಚಂದ. ಅದ್ರಲ್ಲೂ ಲೈಟ್ ಹೌಸ್ ಲುಕ್ಕಿಂಗ್ ಅಂತೂ ಸೂಪರ್ ಆಗಿರುತ್ತೆ. ಲೈಟ್ ಹೌಸ್ ಅಲ್ಲಿ ಆಕ್ಚುಲಿ ಈಗ ಮಳೆ ಇರೋದ್ರಿಂದ ಮೇಲೆ ಹೋಗ್ಲಿಕ್ಕಿಲ್ಲ, ಅಂದ್ರೆ ಸುಮ್ನೆ ಅಲ್ಲೇ ನೋಡ್ಕೊಂಡ್ ಬರ್ಬೋದು. ಬಟ್ ಮೇಲ್ಗಡೆ ಹೋಗ್ತೀವಲ್ಲ ಮೇಲೆ, ಸೊ ಅಲ್ಲಿ ಹ್ಮ್ ಹೋಗ್ಲಿಕ್ಕೆ ಇಲ್ಲ. ಇಲ್ಲಿ ಸಕ್ಕತ್ತಾಗಿದೆ ನೋಡಿ ಬೀಚ್. ಬೀಚಲ್ಲಿ ಕಳೆದಷ್ಟು ಹೊತ್ತು ಒಂಥರ ಖುಷಿ ಇರುತ್ತೆ. ಆ, ಯಾವಾಗ್ಲೂ ಅಷ್ಟೇ ಒಂಥರ ರಿಲ್ಯಾಕ್ಸ್ ಮಾಡಕ್ಕೆ, ಒಂಥರ ಮೂಡ್ ಫ್ರೆಶ್ ಆಗಕ್ಕೆ ಬೀಚಿಗೆ ಹೋಗ್ತಾ ಇರೋಣ ಅನ್ಸುತ್ತೆ. ಏನೋ ಒಂದ್ ಸಂಡೆ ಒಂದ್ ಬೀಚಿಗೆ ಹೋಗೋದು ಮಜಾನೇ ಬೇರೆ. ಸೊ ರೆಗ್ಯುಲರ್ ಆಗಿ ನಾವ್ ಎಷ್ಟು ಬೀಚ್ ನೋಡಿದ್ರು ಸಂಡೆ ಹತ್ಕೊಂಡು ಒಂದ್ಸತಿ ಎಲ್ಲಿಗೆ ಹೋಗೋಣ ಅಂತ ಮಾತಾಡುವಾಗ ಬೀಚೇ ನೆನಪಾಗೋದು. ಸೊ ಹಾಗಾಗಿ ನಾವು ಜಾಸ್ತಿ ಬೀಚ್ಗೆನೆ ಹೋಗ್ತೀವಿ. ಮತ್ತೆ ಅದ್ರಲ್ಲೂ ಮಕ್ಳಿಗಂದ್ರೆ ಆಟ ಆಡೋದು ತುಂಬಾ ಇಷ್ಟ ಇರುತ್ತೆ. ಆಯುಷಿಗೆ ನೀರಲ್ಲಿ ಮುಂಚೆ ನೀರಲ್ಲಿ ತುಂಬಾ ಆಟ ಆಡ್ತಿದ್ದೆ, ಈಗ ಮರಳಲ್ಲಿ ಆಟ ಆಡೋದು ತುಂಬಾ ಇಷ್ಟ. ಸೊ ಹಾಗಾಗಿ ಮರಳಲ್ಲಿ ತುಂಬಾ ಆಟ ಆಡ್ತಾನೆ ಅವನು. ಮನೆಗ್ ಬರಕ್ಕೆ ಕೇಳೋದಿಲ್ಲ, ಕರಿತಾ ಇರ್ಬೇಕು, ಬಾ ಹೋಗೋಣ ಬಾ ಹೋಗೋಣ ಬಾ ಅಂತ ಕರಿತಾ ಇರ್ಬೇಕು. ಬಟ್ ಸ್ಟಿಲ್ ಅವ್ನು ಹೇಳೋದೇ ಇಲ್ಲ. ಫೈನಲ್ ಆಮೇಲೆ ಕತ್ಲೆ ಆದಾಗ ಏನಾದ್ರು ಹೇಳಲೇಬೇಕಲ್ಲ, ಏನೋ ರೀಸನ್ ಹೇಳ್ಬಿಟ್ಟು ಹ್ಮ್ ಕರ್ಕೊಂಡು ಹೋಗೋದು.
ನೋಡಿ ಎಷ್ಟು ಸಖತ್ತಾಗಿದೆ, ಎಷ್ಟು ಕಾಮ್ ಆಗಿದೆ ಅಲ್ಲ, ನೋಡ್ತಾ ಇದ್ರೆ ಖುಷಿ ಆಗತ್ತೆ. ಸೊ ಬೀಚಸ್ ಜಾಸ್ತಿ ನೀವು ಇಷ್ಟಪಡೋರು, ಅಂದ್ರೆ ಹೋಗ್ಲಿಕ್ಕೆ ಆಗಲ್ಲ, ಬೇರೆ ಸೈಡ್ ಅಲ್ಲೆಲ್ಲ ಇರ್ತಿರಲ್ಲ. ನಾವು ಕರಾವಳಿ ಸೈಡ್ ಅವ್ರು ನಮ್ಗೆ ಸಿಗತ್ತೆ, ನಾವು ಹೋಗ್ತಾ ಇರ್ತೀವಿ. ಬಟ್ ನಿಮ್ಗೆ ಒಂಥರ ನೋಡುವಾಗ ಒಂಥರ ಖುಷಿ ಆಗತ್ತಲ್ವಾ? ಹ್ಮ್ ಸೊ ನಮ್ಗೆ ರೆಗ್ಯುಲರ್ ಹೋದ್ರೇನೆ ನಮ್ಗೆ ಅಷ್ಟು ಬೀಚ್ ಅಂದ್ರೆ ಇಷ್ಟ ಇರ್ಬೇಕಾದ್ರೆ ನೀವು ನಿಮ್ಗೆ ಅಪರೂಪಕ್ಕೆ ಹೋಗೋರಿಗೆ ಇನ್ನೂ ತುಂಬಾ ಇಷ್ಟ ಇರ್ಬೋದು. ಸೊ ನೋಡಿ ಮರಳಲ್ಲಿ ಹೇಗೆ ಆಟ ಆಡ್ತಿದ್ದಾನೆ ಆಯುಷ್ ಅಂತ.
ಏನ್ ಮಾಡ್ದ್ಯಾ ಆಯುಷ್ ನನ್ ಕಾಲ್ನ? ಹಾ, ಏನ್ ಮಾಡ್ದ್ಯಾ? ಹೇಗ್ ತೆಗಿಯೋದೀಗ? ಹೇಗ್ ತೆಗಿಯೋದು?
ಅಮ್ಮ ಕಾಲಿಡಿ ಅಂತ ಹೇಳಿ ನನ್ ಕಾಲ್ ಮೇಲೆಲ್ಲ ಫುಲ್ಲು ಮರಳು ಹಾಕಿ ಹ್ಮ್ ಒಂಥರ ಗಮ್ಮತ್ ಅವನಿಗೆ, ಅದೇ ಮಜಾ.
ಆ?
ನಾನ್ ಸುಮ್ನೆ ಕಾಲ್ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ಬೇಕು. ಸೊ ಅವನೊಂಥರ ಸರ್ಚ್ ಮಾಡ್ಬೇಕು ಆಮೇಲೆ ಕಾಲ್ ಎಲ್ಲಿ ಅನ್ನೋದು, ಅದೊಂಥರ ಖುಷಿ ಅವನಿಗೆ. ಸೊ ಯಾವಾಗ್ಲೂ ರೆಗ್ಯುಲರ್ ಆತರ ಮಾಡ್ತಾ ಇರ್ತಾನೆ. ಸೊ ಅದಾದ್ಮೇಲೆ ನೋಡಿ ಈವ್ನಿಂಗ್ ಆಗ್ತಾ ಬಂತು. ಎಷ್ಟು ಸಕ್ಕತ್ತಾಗಿದೆ ನೋಡಿ ವ್ಯೂ, ತುಂಬಾನೇ ಚೆನ್ನಾಗಿದೆ ಅಲ್ವಾ? ಸೊ ಅದಾದ್ಮೇಲೆ ನಾವು ಹೊರಟ್ವಿ ಇಲ್ಲಿಂದ. ಯಾಕಂದ್ರೆ ಕಾಪುವಿಂದ ಮತ್ತೆ ನಾವು ಮನೆಗೆ ಬರಕ್ ಸ್ವಲ್ಪ ಟೈಮ್ ತಗೊಳತ್ತಲ್ಲ, ಸೊ ಕತ್ಲಾಗ್ಬಿಡತ್ತೆ. ಹಾಗಾಗಿ ಹೊರಟ್ವಿ. ಹಾಗೇನೆ ಹೊರಗಡೆ ಡಿನ್ನರ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಮತ್ತೆ ತುಂಬಾ ಲೇಟ್ ಆಗ್ಬಿಡತ್ತಲ್ಲ, ಹಾಗಾಗಿ ನಾವು ಅಲ್ಲಿಂದ ಹೊರಟ್ವಿ. ಹೊರಡು ಹೊರಟು ಬರ್ಬೇಕಾದ್ರೆ ಅಲ್ಲಿ ಪೇರಳೆ ಕಾಯಿ ಇತ್ತು. ಸೊ ಅದಕ್ಕೆ ಉಪ್ಪು ಖಾರ ಹಾಕಿ ಕೊಡ್ತಾರಲ್ಲ, ಅದು ಒಂಥರ ಮಜಾ ತಿನ್ನೋದು. ಸೊ ಅದಾದ್ಮೇಲೆ ಅದನ್ನ ತಗೊಂಡು ತಿನ್ಕೊಂಡು ಹ್ಮ್ ಈಗ ನಾವು ಹೊರಟ್ವಿ. ಸೊ ಬರ್ಬೇಕಾದ್ರೆ ಅದೇ ಅನ್ಕೊಂಡಿದ್ವಿ ಡಿನ್ನರ್ ಮಾಡೋಣ ಅಂತ ಹೇಳಿ. ಎಲ್ ಮಾಡೋಣ ಅನ್ಬೇಕಾದ್ರೆ ಶೆಟ್ಟಿಸ್ ಫಿಶ್ ಲ್ಯಾಂಡ್ ಇದೆಲ್ಲ ಉಚ್ಚಿಲದಲ್ಲಿ, ಅಲ್ಲಿ ಮಾಡೋಣ ಅಂತ ಅಂದ್ರು. ಸೊ ಅದಾದ್ಮೇಲೆ ಅಲ್ಲಿ ಮಾಡೋಣ ಅಂತ ಅನ್ಕೊಂಡು ನಾವು ಸೀದಾ ಹೊರಟ್ವಿ. ಸೊ ಅದು ಆನ್ the ವೇನೆ ಅಲ್ವಾ, ಮತ್ತೆ ಉಡುಪಿ ಸೈಡ್ ಹೋಗೋದ್ ಬೇಡ, ಅಂದ್ರೆ ತುಂಬಾ ಲೇಟ್ ಆಗ್ಬಿಡತ್ತೆ ಅಂತ ಹೇಳಿ ನಾವು ನಮ್ಮ ಪಡುಬಿದ್ರೆ ಸೈಡೇ ಹೋಗಲಿ ಬಂದ್ವಿ. ಅಲ್ಲಿ ಉಚ್ಚಿಲದಲ್ಲಿ ರೋಡ್ ಸೈಡೇ ಇದೆ, ಇದು ರೋಡ್ ಸೈಡೇ ಇದೆ ಇದು ಶೆಟ್ಟಿಸ್ ಫಿಶ್ ಲ್ಯಾಂಡ್ ಅಂತ. ಸೊ ರಿವ್ಯೂ ಎಲ್ಲ ನೋಡಿದ್ವಿ ಇದ್ರದ್ದು. ಸೊ ಹಾಗಾಗಿ ಇವ್ರು ಹೇಳಿದ್ರಲ್ಲಿ ಟೇಸ್ಟ್ ಮಾಡೋಣ ಹೇಗಿರುತ್ತೆ ಫಿಶ್ ಅಂತ ಹೇಳಿ. ಸೊ ಬಂದ್ವಿ ನೋಡಿ ಯಾವ್ದೆಲ್ಲ ವೆರೈಟಿ ಇದೆ ಅಂತ ಅವ್ರ ಬಾಯಲ್ಲೇ ಕೇಳಿ.
ಕಿನ್ಯ ಅಂಜಲುಂದು ಬೂತಾಯಿಂಡು.
ಡಿಸ್ಕೋ ಮಲ್ಲ ನೀಲೆ.
ಮಲ್ಲ ಮಲ್ಲ ಸೈಜ್ಲ ಉಂಡು ಉಂದತ್ತು.
ಡಿಸ್ಕೋ ಮಲ್ಲ ವಾಡ ಮಲ್ಲ ಡಿಸ್ಕೋ ಬೊಕ ಪ್ರಾನ್ಸ್ ಕೊರ್ಲೆ ಎಟ್ಟಿದ ಬೊಕ ಡಿಸ್ಕೋ ಕೊರ್ಲೆ.
ಮುಂದು ಮೂರು ಮಲ್ಲ ಆ ಏಟಿ ಒಂದು ಪ್ರಾನ್ಸ್ ಗೀ ರೋಸ್ಟ್ ಕೊರ್ಪೆ.
ಗೀ ರೋಸ್ಟ್.
ನೋಡಿದ್ರಲ್ಲ ಎಷ್ಟೆಲ್ಲ ವೆರೈಟಿ ಇದೆ ಅಂತ ಹೇಳಿ.
ಒಂದು ಡಿಸ್ಕೋ ಕೊರ್ಪೆ.
ಸೊ ಇವತ್ತಿದ್ದಿದ್ದು ಅಂದ್ರೆ
ಡಿಸ್ಕೋ.
ಬೊಕೊಂಜಿ.
ನಾವು ತಗೊಳ್ಬೇಕಾದ್ರೆ ಇದ್ದದ್ದು ಇಷ್ಟೆಲ್ಲ ಇತ್ತು. ಸೊ ಡೈಲಿ ವೆರೈಟಿ ವೆರೈಟಿ ಅಂತ ಯಾವ್ದೆಲ್ಲ ಮೀನ್ ಬರುತ್ತೆ ಸೊ ಅದಕ್ಕೆ ಅದನ್ನ ಡಿಸ್ಪ್ಲೇ ಮಾಡ್ತಾರೆ. ಅದಾದ್ಮೇಲೆ ನಾವು ತಗೊಂಡ್ರೆ ಆಯ್ತು. ಸೊ ನನ್ನ ಹಸ್ಬೆಂಡ್ ಬಂದು ಡಿಸ್ಕೋ ತಗೊಂಡಿದ್ರು, ಮತ್ತೆ ಫ್ರಾನ್ಸ್ ತಗೊಂಡಿದ್ರು. ಫ್ರಾನ್ಸ್ ಅಂದ್ರೆ ನಾನು ತಿಂತೀನಿ, ಮತ್ತೆ ಫಿಶ್ ನಾನು ಎಲ್ಲದೂ ತಿನ್ನಲ್ಲ, ಕೆಲವಷ್ಟೇ ತಿಂತೀನಿ. ಸೊ ಹಾಗಾಗಿ ನೋಡಿ ಬಾಯ್ಲ್ಡ್ ರೈಸ್, ಅದಕ್ಕೆ ಫಿಶ್ ಕರಿ, ಮತ್ತೆ ಸಲಾಡ್, ಆಮೇಲೆ ಇದು ಡ್ರೈ ಫಿಶ್ ಇರುತ್ತಲ್ಲ, ಅದ್ರದ್ದು ಚಟ್ನಿ ಜೊತೆಗೆ ಉಪ್ಪಿನಕಾಯಿ. ಇದು ಬಂದು ಫ್ರಾನ್ಸ್ ಗೀ ರೋಸ್ಟ್. ಗೀ ರೋಸ್ಟ್ ತುಂಬಾನೇ ಚೆನ್ನಾಗಿತ್ತು. ಆಕ್ಚುಲಿ ನಂಗೆ ಫ್ರಾನ್ಸ್ ಅಂದ್ರೆ ತುಂಬಾ ಇಷ್ಟ. ಸಖತ್ತಾಗಿತ್ತು ಗೀ ರೋಸ್ಟ್ ಅಂತ ಹೇಳ್ಬೋದು. ಇದು ಡಿಸ್ಕೋ ಫ್ರೈ. ಅದಾದ್ಮೇಲೆ ಆಯುಷ್ಗೆ ಚಿಕನ್ ತುಂಬಾ ಇಷ್ಟ, ಹಾಗಾಗಿ ಚಿಕನ್ ಕಬಾಬ್ ತಗೊಂಡಿದ್ವಿ. ಸೊ ಇದಾಗಿತ್ತು ಫುಡ್ಡು. ಟೇಸ್ಟು ಚೆನ್ನಾಗಿತ್ತು. ನಾವು ಏನ್ ಅನ್ಕೊಂಡಿದ್ವಿ ಹಾಗೇನೆ ಇತ್ತು, ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಆಮೇಲೆ ಸೀದಾ ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಸಣ್ಣ ವ್ಲಾಗ್. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೇನೆ ಫಸ್ಟ್ ನನ್ನ ಚಾನೆಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೇನೆ ಇನ್ನಷ್ಟು ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all.